ಹಾಯ್ ಹಲೋ ಸ್ನೇಹಿತರೆ, welcome to Y K family. ಇವತ್ತಿನ ದಿನ ಮಕ್ಕಳಿಗೆಲ್ಲ ರಜೆ ಇದ್ದಂತಹ ಕಾರಣ ಇವತ್ತು ತೋಟದ ಮನೆ ಹತ್ರ ಹೋಗಿ ಬರೋಣ ಅಂತ ಹೋಗಿದ್ವಿ. ತುಂಬ ದಿನ ಆಗಿತ್ತಲ್ವಾ, ಸೊ ಮಕ್ಕಳು ನಾವು ಎಲ್ಲ ಹೊರಟ್ವಿ. ಸಂಜೆ ಆಗಲೇ ಫೈವ್ ತರ್ಟಿ ಆಗಿತ್ತು.
ಏಯ್ ಬಂದ್ರು ಆ ಕಡೆ.
ನಮ್ಮ ತೋಟದ ಮನೆಗೆ ಹೋಗೋ ರಾ ರೋಡ್ ಏನಿದೆ ಆ ದಾರಿನಲ್ಲಿ ಒಂದು ಚಿಕ್ಕದಾದಂತಹ ಒಂದು ಕೆರೆ ಸಿಗುತ್ತೆ. ಅಲ್ಲಂತೂ ಪಕ್ಷಿಗಳು ಗೀಜ್ಗಗಳೆಲ್ಲ ಗೂಡು ಕಟ್ಟಿರೋದೆಲ್ಲ ಮಕ್ಕಳು ನೋಡಿ ತುಂಬಾ ಖುಷಿಪಟ್ಟರು. ನಮಗೂ ಕೂಡ ಇಷ್ಟ ಆಗುತ್ತೆ ಈ ಥರ ನೋಡೋದಕ್ಕೆ. ಕೆರೆಯಲ್ಲಿ ನೀರೇ ಇರಲಿಲ್ಲ, ಫುಲ್ಲು ಖಾಲಿಯಾಗಿತ್ತು. ಎರಡು ಸಲ ಮಳೆ ಬಂದಾದಮೇಲೆ ನೋಡಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ನೀರು ಬಂದಿದೆ. ಸೊ ಸಂಜೆ ಎಲ್ಲ ಆದಮೇಲೆ ಡ್ಯೂಟಿಗಳೆಲ್ಲ ಅವರು ಕೂಡ ಮುಗಿಸ್ಕೊಂಡು ಲಾರಿ ಟಿಪ್ಪರ್ ಏನಿದೆ ಅದೆಲ್ಲ ಮನೆ ಹತ್ರ ತಂದು ನಿಲ್ಲಿಸ್ತಾ ಇದ್ದರು. ನಾವು ಸಂಜೆ ಆಯಿತು ಅಂದ್ಬಿಟ್ಟು ಮನೆ ಒಳಗಡೆ ಹೋದ್ವಿ. ಸೊ ಮನೆ ಒಳಗಡೆ ಹೋದಾದ್ಮೇಲೆ ಎಲ್ಲರೂ ಟೀ ಕುಡ್ದಾಯಿತು. ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಇತ್ತಲ್ವ, ಅಲ್ಲೇ ಮನೆ ಹತ್ರನೇ ಇರೋದ್ರಿಂದ ಅಲ್ಲೊಂದು ಸ್ವಲ್ಪ ನೋಡ್ಕೊಂಡು ಬರೋಣ ಅಂತ ಕೆರೆ ಹತ್ರ ಮತ್ತೆ ಬಂದಿದ್ವಿ. ಎಲ್ಲ ಆದಮೇಲೆ ಸಂಜೆ ಟೀ ಕುಡಿಯೋ ಟೈಮಲ್ಲಿ ನೋಡಿ ಎಲ್ಲ ಹರಟೆ ಹೊಡ್ಕೊಂಡು ಕೂತಿದ್ದಾರೆ ಮಕ್ಕಳು, ನಾವು ಎಲ್ಲ. ಇಲ್ಲೊಂದು ಜಗಲಿ ಇದೆ, ಇಲ್ಲಂತೂ ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ. ಈ ತೋಟದ ಮನೆಗೆ ಬಂದರೆ ನಮ್ಗೆ ಅದೇ ಒಂಥರ ಇಷ್ಟ ಆಗುತ್ತೆ. ಸರಿ, ದೇವ್ರಿಗೆ ದೀಪ ಹಚ್ಸಿ ನೋಡಿ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸ್ಪೆಷಲ್ ಎಲ್ಲಿಂದ ಬೇಗ ಯಾವುದಾಗುತ್ತೆ ಅದನ್ನು ಮಾಡೋಣ ಅಂತೇಳಿ ಸ್ವಲ್ಪ ಸೊಪ್ಪಿತ್ತು. ಅಂದರೆ ಹೊರ್ಗಡೆ ಏನು ನಾವು ತೊಗೊಂಡು ಬರೋದಿಲ್ಲ, ಇಲ್ಲೇ ತೋಟದಲ್ಲೇ ಸಿಗುತ್ತೆ. ಎರಡು ಮೂರು ರೀತಿ ಸೊಪ್ಪು ತೊಗೊಂಡು ಬಂದಿದ್ದರು ಅಮ್ಮ, ಅದರಲ್ಲೇ ನೀಟಾಗಿ ತೊಳ್ಕೊಂಡು ಅದನ್ನು ಫ್ರೆಶ್ ಅಪ್ ಆಗಿ ಸಿಗುತ್ತಲ್ವ, ಅದೇ ಚೆನ್ನಾಗಿರುತ್ತೆ. ಸಾಂಬಾರಂತೂ ತುಂಬಾ ಚೆನ್ನಾಗಾಗುತ್ತೆ ಈ ರೀತಿ ಎರಡು ಮೂರು ರೀತಿ ಸೊಪ್ಪು ಹಾಕಿ ಸಾಂಬಾರು ಮಾಡೋದ್ರಿಂದ. ನಾನು ಸ್ವಲ್ಪ ಬೇಳೆ ಹಾಕಿ ಆ ಸೊಪ್ಪೇನು ತೊಗೊಂಡು ಬಂದಿದ್ರು ಆ ಸೊಪ್ಪು ಹಾಕ್ಬಿಟ್ಟು ಅದಕ್ಕೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಂದು ಎರಡು ವಿಜಿಲ್ ಕೂಗಿಸ್ಕೊಂಡ್ರೆ ಮೊಸಪ್ಪು ಅಂತ ನಾವು ಕರಿತೀವಿ, ಸೊಪ್ಪಿನ ಸಾರು, ಅದು ರೆಡಿ ಆಗುತ್ತೆ. ಸರಿ ಅಂದ್ಬಿಟ್ಟು ಇದಕ್ಕೆ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ ಲಿಡ್ ಏನಿದೆ ಕೂಗಾದ್ಮೇಲೆ ನೋಡಿ ಈ ರೀತಿ ಎಲ್ಲ ಬೆಂದಿತ್ತು. ಈಗ ಇದನ್ನು ಟೊಮೊಟೊ ಮತ್ತು ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಏನಿತ್ತು ಅದನ್ನು ಫಸ್ಟು ರುಬ್ಕೊಂಡು ಇಲ್ಲಿ ಸ್ವಲ್ಪ ಸೊಪ್ಪೇನಿತ್ತು ಅದನ್ನು ಸ್ವಲ್ಪ ಆರಲಿಕ್ಕೆ ಬಿಡ್ತಾಯಿದ್ದೀನಿ. ಬಿಸಿ ಬಿಸಿದು ಹಾಕೋದಕ್ಕಾಗಲ್ಲ ಮಿಕ್ಸಿ ಜಾರ್ನಲ್ಲಿ ಅಂತೇಳಿ. ಅಷ್ಟರೊಳಗಡೆ ನಮ್ಮ ಮನೇಲಿ ಹಸು ಇವತ್ತೇ ಕರು ಹಾಕಿತ್ತು, ನಮಗಂತೂ ಖುಷಿ ಆಯಿತು. ಹಸು ಒಂದು ಕಡೆ ಕರು ಹಾಕಿದ್ರೆ ಇನ್ನೊಂದು ಕಡೆ ಅವತ್ತೇ ತೋಟದ ಮನೆಗೆ ಹಾವು ಕೂಡ ಬಂದಿತ್ತು. ತುಂಬಾ ಭಯ ಆಯಿತು. ಸರಿ ಅಂತ ಎಲ್ಲ ಊಟ ಎಲ್ಲ ಮುಗಿಸಾಯಿತು. ಇಲ್ಲಿವರೆಗೂ ವಿಡಿಯೋ ನೋಡಿ.